ಗೆಳೆಯರೆ, ಜಗತ್ತಿನಲ್ಲಿ ಎಂಥ ಕೆಟ್ಟ ಅಪ್ಪ ಇರ್ತಾನೆ ಅನ್ನೋದನ್ನು ಹೇಳೋದಕ್ಕೋಸ್ಕರ ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ತನ್ನ ಕನಸುಗಳನ್ನು ಮಕ್ಕಳ ಮೇಲೆ ಹೇರಿ ತನ್ನ ಕನಸುಗಳಿಗೆ ಅವರು ಸ್ಪಂದಿಸ್ತಾ ಇಲ್ಲ, ಎಲ್ಲಿ ನನ್ನ ಕನಸುಗಳು ನನಸಾಗೋದಿಲ್ವೋ ಅನ್ನುವಂತಹ ಭಯದಲ್ಲಿ ತಾನೇ ಬೆಳೆಸಿ ಒಂದು ಹಂತಕ್ಕೆ ಮುಟ್ಟಿಸಬೇಕಾಗಿದ್ದಂತಹ ಹೆತ್ತ ಅಪ್ಪನೇ ಇಬ್ಬರು ಮಕ್ಕಳ ಜೀವವನ್ನು ತೆಗೆದಂತಹ ಅತ್ಯಂತ ನೋವಿನ ವರದಿಯನ್ನು ಅಥವಾ ಒಂದು ವಿಡಿಯೋವನ್ನು ನಾನು ಹಂಚ್ಕೊಳ್ತಾ ಇದ್ದೀನಿ. ತಾನು ಹೆತ್ತು ಹೊತ್ತು ಸಾಕಿದ ಮಕ್ಕಳು ದೊಡ್ಡವರಾದ ಮೇಲೆ ಇಂಜಿನಿಯರ್ ಆಗಬೇಕು, ಇಲ್ಲ ಡಾಕ್ಟ್ರ್ ಆಗಬೇಕು, ಇಲ್ಲ IAS IPS ಆಗಬೇಕು, ಇಲ್ಲ ಅಂತಂದರೆ ನೂರಾರು ಜನರ ಕೈಯಲ್ಲಿ ಸೈ ಅನಿಸುವಷ್ಟರ ಮಟ್ಟಿಗೆ ಬೆಳಿಬೇಕು, ಇದ್ರ ಜೊತೆಗೆ ಉನ್ನತ ಹುದ್ದೆಯನ್ನು ಅಲಂಕರಿಸಬೇಕು ಅನ್ನುವಂತಹ ಅದೆಷ್ಟೋ ಕನಸುಗಳನ್ನು ಪೋಷಕರು ಕಟ್ಕೊಂಡಿರ್ತಾರೆ. ಇದಕ್ಕಾಗಿ ಮಕ್ಕಳು ಚಿಕ್ಕವರಿರುವಾಗಲೇ ಒಳ್ಳೆ ವಿದ್ಯಾಭ್ಯಾಸ, ಒಳ್ಳೆ ಸ್ಕೂಲು, ಕಾಲೇಜು, ಒಳ್ಳೆ ಸಂಸ್ಕಾರ ಎಲ್ಲವನ್ನು ಕೂಡ ಕೊಡ್ತಾರೆ. ಜೊತೆಗೆ ಒಳ್ಳೆ ವಿದ್ಯಾಭ್ಯಾಸವನ್ನು ಕೂಡ ಕೊಡ್ತಾರೆ. ಈಗಿನ ದುಬಾರಿ ದುನಿಯಾದಲ್ಲಿ ಎಜುಕೇಷನ್ ಕಾಸ್ಟ್ಲಿ ಅಂತ ಗೊತ್ತಿದ್ದರೂ ಕೂಡ ಸಾಲ ಸೋಲ ಮಾಡಿ ಪ್ರತಿಷ್ಠಿತ ಶಾಲೆಗಳಿಗೆ ಸೇರಿಸಿ ಓದಿಸ್ತಾರೆ. ಹೀಗೆ ಓದಿಸೋದು ಅಷ್ಟೇ ಅಲ್ಲ, ಅವರ ಮೇಲೆ ತಮ್ಮ ಕನಸುಗಳನ್ನು ಹೇರುವಂಥ ಕೆಲಸವನ್ನು ಮಾಡ್ತಾನೇ ಬರ್ತಿರ್ತಾರೆ. ಅಂದರೆ ನೀನು ಓದಬೇಕು, ನೀನು ಸಮಾಜದಲ್ಲಿ ಒಂದು ಒಳ್ಳೆಯ ಸ್ಥಾನವನ್ನು ಪಡಿಬೇಕು, ಹೆತ್ತವರಿಗೆ ಒಂದು ಒಳ್ಳೆಯ ಹೆಸರನ್ನು ತರಬೇಕು ಅನ್ನುವಂತಹ ಒಂದು ವಿಚಾರವನ್ನು ಮಕ್ಕಳ ಮೇಲೆ ಹೇರುವಂಥ ಕೆಲಸವನ್ನು ಪೋಷಕರು ಮಾಡ್ತಾನೇ ಬರ್ತಿರ್ತಾರೆ. ಯಾವಾಗ ತಮ್ಮ ಮಕ್ಕಳು ತಮ್ಮ ಕನಸುಗಳನ್ನು ಈಡೇರಿಸೋದಿಲ್ವೋ ಅನ್ನುವಂಥದ್ದು ತಿಳಿಯುತ್ತೋ ಆಗ ಅವರ ಮೇಲೆ ವಿನಾಕಾರಣ ಕೂಗಾಡೋದು, ರೇಗಾಡೋದು, ಅವ್ರು ಏನು ಮಾಡಿದರೂ ಕೂಡ ತಪ್ಪು, ಎಲ್ಲವನ್ನು ಕೂಡ ಹುಡುಕುವಂಥ ಕೆಲಸವನ್ನು ಪೋಷಕರು ಮಾಡ್ತಾನೆ ಇರ್ತಾರೆ. ಸೊ ಅದು ನಿಮ್ಮ ಕಣ್ಮುಂದೆ ನಡೀತಾನೆ ಇರುತ್ತೆ. ಆದರೆ ಆಂಧ್ರದಲ್ಲೊಬ್ಬ ಮಹಾನ್ ಪಾಪಿ ತಂದೆ ತನ್ನ ಮಕ್ಕಳನ್ನು ತನ್ನ ಕನಸುಗಳನ್ನು ಈಡೇರಿಸೋಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಅಂದ್ಕೊಂಡು ಇನ್ನೂ ಬಾಳಿ ಬದುಕಬೇಕಾಗಿದ್ದಂಥ ಇಬ್ಬರು ಮಕ್ಕಳ ಜೀವವನ್ನು ಅಂತ್ಯ ಮಾಡಿದ್ದಾನೆ. ಅದು ಅತ್ಯಂತ ಕ್ರೂರವಾಗಿ. ಸೊ ಅದಕ್ಕೆ ನಾನು ಹೇಳಿದೆ ವಿಡಿಯೋ ಆರಂಭದಲ್ಲಿ, ನಾನು ಅತ್ಯಂತ ನೋವಿನಿಂದ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು. ಆಂಧ್ರ ಪ್ರದೇಶದ ಕಾಕಿನಾಡ ಜಿಲ್ಲೆಯಲ್ಲಿ ನಡೆದಂತಹ ಒಂದು ಘೋರ ದುರಂತದ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಅಪ್ಪನ ಕ್ರೂರತೆಗೆ 1ನೇ ತರಗತಿ ಮತ್ತು LKG ಓದುತ್ತಾ ಇದ್ದಂತಹ ಇಬ್ಬರು ಮಕ್ಕಳು ಮತ್ತೆ ಬಾರದ ಲೋಕಕ್ಕೆ ಕಳಿಸಿರುವಂಥದ್ದು. ಪೊಲೀಸ್ ಮೂಲಗಳ ಪ್ರಕಾರ ತನ್ನ ಇಬ್ಬರು ಗಂಡು ಮಕ್ಕಳು ಓದೋ ವಿಚಾರದಲ್ಲಿ ಸರಿಯಾಗಿ ಮಾರ್ಕ್ಸನ್ನು ಪಡಿತಾ ಇಲ್ಲ ಅಂತ ಹೇಳಿಬಿಟ್ಟು ತಂದೆ ನಿರಾಸೆಗೊಂಡಿದ್ದಂತೆ. ಜೊತೆಗೆ ಮಕ್ಕಳು ಭವಿಷ್ಯದಲ್ಲಿ ಈಗಿನ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಹಿಂದೆ ಬೀಳ್ತಾರೆ, ಕಾರಣ ಅವರು ಓದಿನಲ್ಲಿ ಸರಿಯಾಗಿ ಆಸಕ್ತಿ ವಹಿಸ್ತಾ ಇಲ್ಲ, ಉತ್ತಮವಾದಂಥ ಮಾರ್ಕ್ಸನ್ನು ಪಡಿತಾ ಇಲ್ಲ ಅನ್ನುವಂತಹ ಒಂದು ಆತಂಕ, ಭಯದಲ್ಲಿ ಎರಡು ಪ್ರತ್ಯೇಕ ನೀರಿನ ಬಕೆಟ್ಗಳಲ್ಲಿ ತಲೆ ಕೆಳಗಾಗಿ ಮುಳುಗಿಸಿ ಮಕ್ಕಳ ಜೀವವನ್ನು ತೆಗೆದಿರುವಂಥದ್ದು. ನಂತರ ತಾನು ಮನೆಯಲ್ಲೇ ಇದ್ದಂತಹ ಸೀಲಿಂಗ್ ಫ್ಯಾನಿಗೆ ನೇಣನ್ನು ಹಾಕ್ಕೊಂಡು ತನ್ನ ಜೀವವನ್ನು ಕೂಡ ಅವನು ಅಂತ್ಯವನ್ನು ಮಾಡಿದ್ದಾನೆ. ಸೊ ಆ ಪಾಪಿ ತಂದೆಯ ಕ್ರೂರತೆ ಎಷ್ಟಿತ್ತು ಅಂತಂದರೆ, ಮಕ್ಕಳಿಬ್ಬರ ಕೈ ಕಾಲುಗಳನ್ನು ಕಟ್ಟಿ ತಲೆಯನ್ನು ನೀರು ತುಂಬಿದಂತಹ ಬಕೆಟ್ನಲ್ಲಿ ಮುಳುಗಿಸಿ ಮಕ್ಕಳ ಜೀವವನ್ನು ಆತ ನಿಲ್ಲಿಸಿದ್ದಾನೆ. ಸೊ ತಾನು ಆತ್ಮಹತ್ಯೆ ಮಾಡಿಕೊಳ್ಳೋದು ಜೊತೆಗೆ ಒಂದು ಡೆತ್ ನೋಟನ್ನು ಕೂಡ ಅವನು ಬರೆದಿಟ್ಟಿದ್ದಾನಂತೆ. ಸೊ ಸದ್ಯ ಪೊಲೀಸ್ ಮೂಲಗಳ ಪ್ರಕಾರ ಈ ಎಲ್ಲ ಮಾಹಿತಿ ಆಚೆ ಬರ್ತಾ ಇರುವಂಥದ್ದು. ಅದರಲ್ಲಿ ಆ ಪಾಪಿ ತಂದೆಯ ಮನಸ್ಥಿತಿ ಯಾವ ಥರ ಇತ್ತು ಅನ್ನುವಂಥದ್ದು ಕೂಡ ಆ ಒಂದು ಡೆತ್ ನೋಟ್ನಲ್ಲಿ ಉಲ್ಲೇಖ ಆಗಿದೆ. ತನ್ನ ಮಕ್ಕಳು ಪ್ರತಿ ಬಾರಿ ಪರೀಕ್ಷೆಯಲ್ಲಿ ಕಡಿಮೆ ಅಂಕ ಪಡ್ಕೊಳ್ತಾ ಇದ್ರು, ಜೊತೆಗೆ ಓದಿನ ಕಡೆಗಳಲ್ಲಿ ಹೆಚ್ಚು ಗಮನ ಹರಿಸ್ತಾ ಇರಲಿಲ್ಲ. ಇದು ನನಗೆ ಅತ್ಯಂತ ಚಿಂತೆಗೆ ಈಡು ಮಾಡಿತ್ತು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನ್ನ ಮತ್ತು ನನ್ನ ಪತ್ನಿ ನಡುವೆ, ಅಂದರೆ ಮಕ್ಕಳ ತಂದೆ ತಾಯಿಗಳ ನಡುವೆ ಆಗಾಗ ಗಲಾಟೆ ನಡೀತಾ ಇತ್ತು. ಸೊ ಅಂತಿಮವಾಗಿ ಈ ನಿರ್ಧಾರಕ್ಕೆ ಬಂದಿರೋದಾಗಿ ಆತ ಆ ಒಂದು ಡೆತ್ ನೋಟಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ ಅನ್ನುವಂಥದ್ದು ಪೊಲೀಸ್ನ ಪ್ರಾಥಮಿಕ ಮೂಲಗಳಿಂದ ತನಿಖೆಯಲ್ಲಿ ತಿಳಿದು ಬಂದಿದೆ. ಪಾಪಿ ತಂದೆ ಪಶ್ಚಿಮ ಗೋದಾವರಿ ಜಿಲ್ಲೆಯ ತಡೆಪಲ್ಲಿ ಗುಡೇನಿ ಮೂಲದ ವನಪಲ್ಲಿ ನಿವಾಸಿಯಾಗಿದ್ದಂತಹ ಚಂದ್ರಕಿಶೋರ್ ONGC ಕಚೇರಿಯಲ್ಲಿ ಕೆಲಸವನ್ನು ನಿರ್ವಹಣೆ ಮಾಡ್ತಿದ್ದ. ಸಹಾಯಕ ಲೆಕ್ಕ ಪತ್ರಗಾರನಾಗಿ ಕೆಲಸ ಮಾಡ್ತಿದ್ದಂತಹ ಇವನಿಗೆ ಇಬ್ಬರು ಮಕ್ಕಳು ಇದ್ದರು. ಇಬ್ಬರು ಮಕ್ಕಳ ಬಗ್ಗೆ ಅತೀವ ಒಂದು ಕನಸನ್ನು ಹೊಂದಿದ್ದ. ಅಂದರೆ ತನ್ನ ಮಕ್ಕಳನ್ನು ಸಮಾಜದಲ್ಲಿ ಈ ರೀತಿಯಾಗಿ ಬೆಳೆಸಬೇಕು, ಈ ರೀತಿಯಾಗಿ ಓದಿಸ್ಬೇಕು, ಅವರನ್ನು ಇಂಥ ಒಂದು ಉನ್ನತವಾದಂತಹ ಹುದ್ದೆಯಲ್ಲಿ ಕೂರಿಸ್ಬೇಕು ಅನ್ನುವಂಥ ಒಂದು ಸಾಕಷ್ಟು ಕನಸನ್ನು ಕಟ್ಕೊಂಡಿದ್ದ. ಹಾಗಾಗಿನೇ ಅತ್ಯಂತ ಕಾಸ್ಟ್ಲಿ ಆದರೂ ಪರವಾಗಿಲ್ಲ ಅಂಥೇಳಿ ಪ್ರತಿಷ್ಠಿತ ಶಾಲೆಗೆ ಮಕ್ಕಳನ್ನು ಸೇರಿಸಿ ಅಲ್ಲಿ ವಿದ್ಯಾಭ್ಯಾಸವನ್ನು ಕೊಡಿಸ್ತಾ ಇದ್ದ. ಆದರೆ ಪರೀಕ್ಷೆ ಬಂದಂಥ ಸಂದರ್ಭದಲ್ಲಿ ಅಥವಾ ಇಂಟರ್ನಲ್ ಟೆಸ್ಟೇ ನಡೆಯುತ್ತೆ, ಆ ಸಂದರ್ಭದಲ್ಲಿ ಅತ್ಯಂತ ಕಡಿಮೆ ಅಂಕವನ್ನು ಅವರು ಪಡಿತಾ ಇದ್ರಂತೆ. ಪರೀಕ್ಷೆಯಲ್ಲಿ ಉತ್ತಮವಾದಂಥ ಅಂಕವನ್ನು ಕೂಡ ಅವರು ಪಡ್ಕೊಳ್ತಾ ಇರಲಿಲ್ಲ ಇಬ್ಬರು ಮಕ್ಕಳು. ಹಾಗಾಗಿ ಆ ಮಕ್ಕಳ ಮನಸ್ಥಿತಿಯನ್ನು ನೋಡಿ ಅಥವಾ ಅಂಕಗಳನ್ನು ನೋಡಿ ಅವನು ಪ್ರತಿ ಬಾರಿಯೂ ಕೂಡ ಅಸಮಾಧಾನಗೊಳ್ತಾ ಇದ್ದಂತೆ. ಅಂದರೆ ಮಕ್ಕಳನ್ನು ನಾನು ಒಳ್ಳೆ ಶಾಲೆಗೆ ಸೇರಿಸಿದ್ದೀನಿ, ಆದರೂ ಮಕ್ಕಳು ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕ ಪಡಿತಾ ಇಲ್ವಲ್ಲ ಅನ್ನುವಂತಹ ಒಂದು ಬೇಸರದ ಜೊತೆಗೆ ಓದಿನ ಕಡೆ ಹೆಚ್ಚು ಆಸಕ್ತಿಯನ್ನು ಕೂಡ ಮಕ್ಕಳು ಕೊಡ್ತಾ ಇರಲಿಲ್ವಂತೆ. ಸೊ ಇದು ಹೀಗೆ ಮುಂದುವರೆದ್ರೆ ನನ್ನ ಕನಸನ್ನು ಮಕ್ಕಳು ಈಡೇರಿಸೋಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನುವಂತಹದ್ದನ್ನು ಪಾಪಿ ತಂದೆ ಚಂದ್ರಕಿಶೋರು ಅರ್ತಿದ್ದಂತೆ. ಸೊ ಮಕ್ಕಳು ಇದ್ದರೆ ನನ್ನ ಕನಸನ್ನು ಕಾಣ್ತೀನಿ, ಸೊ ಮಕ್ಕಳೇ ಇಲ್ದಿತಿ ಇರೋ ಹಾಗೆ ಮಾಡಿದರೆ ನನ್ನ ಕನಸು ಕಾಣಲಿಕ್ಕೆ ಸಾಧ್ಯ ಆಗೋದಿಲ್ವಲ್ಲ ಅನ್ನುವಂಥದ್ದನ್ನು ಅವನು ಅರ್ಥಕೊಳ್ತಾನೆ. ಸೊ ತಕ್ಷಣವೇ ಅದಕ್ಕೊಂದು ಐಡಿಯಾವನ್ನು ಹುಡುಕ್ತಾನೆ. ಏನು ಮಾಡಬೇಕು, ಹೇಗೆ ಮಾಡಿ ನನ್ನ ಮಕ್ಕಳನ್ನು ಅಂದರೆ ಇಲ್ದಿತಿರೋ ರೀತಿಯಲ್ಲಿ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಪ್ಲಾನನ್ನು ಮಾಡ್ತಾನೆ. ಆ ಪ್ಲಾನ್ ಇಂಪ್ಲಿಮೆಂಟ್ ಆಗಿದ್ದು ಹೋಳಿ ಹಬ್ಬದ ದಿನ. ಹೋಳಿ ಹಬ್ಬದ ಪ್ರಯುಕ್ತ ತಂದೆ ಏನು ಮಾಡ್ತಾನೆ, ಇಬ್ಬರು ಮಕ್ಕಳು ಮತ್ತು ಪತ್ನಿಯನ್ನು ತನ್ನ ಕಚೇರಿಗೆ ಕರ್ಕೊಂಡು ಹೋಗ್ತಾನೆ. ಸೊ ಅದಾದ ಬಳಿಕ ಕಚೇರಿಯಲ್ಲಿ ಪತ್ನಿಯನ್ನು ಬಿಟ್ಟು ಪತ್ನಿಗೆ ಒಂದು ಮಾತನ್ನು ಹೇಳ್ತಾನೆ. ಸೊ ಮತ್ತೆ ಈಗ ಎಕ್ಸಾಮ್ ಮುಗ್ದಿದೆ ಮಕ್ಕಳಿಗೆ, ಮುಂದಿನ ವರ್ಷಕ್ಕೆ ಯೂನಿಫಾರ್ಮನ್ನು ನಾನು ತೊಗೋಬೇಕು, ಸೊ ಟೈಲರ್ ಹತ್ರ ಹೋಗ್ಬಿಟ್ಟು ಮಕ್ಕಳ ಯೂನಿಫಾರ್ಮ್ನ ಅಳತೆ ಕೊಟ್ಬಿಟ್ಟು ನಾನು ಬರ್ತೀನಿ, ಆಮೇಲೆ ಸೀದಾ ಮನೆಗೆ ಹೋಗೋಣ ಅಂತ ಹೇಳಿಬಿಟ್ಟು ತನ್ನ ಕಚೇರಿಯಲ್ಲೇ ಪತ್ನಿಯನ್ನು ಕೂರಿಸ್ಬಿಟ್ಟು ಆತ ಆಫೀಸಿಂದ ಮಕ್ಕಳನ್ನು ಕರ್ಕೊಂಡು ಹೊರಡ್ತಾನೆ. ಆದರೆ ಅವನು ಹೋಗಿದ್ದು ಟೈಲರ್ ಅಂಗಡಿ ಹತ್ರ ಅಲ್ಲ, ಸೀದಾ ಮನೆಗೆ ಹೋಗ್ತಾನೆ. ಮನೆಗೆ ಹೋಗ್ಬಿಟ್ಟು ಆತ ಮೊದಲು ಮಾಡಿದ್ದೇನು ಅಂತಂದರೆ ಎರಡು ಪ್ರತ್ಯೇಕವಾದಂಥ ಬಕೆಟ್ಗಳನ್ನು ತರ್ತಾನೆ. ಮಕ್ಕಳಿಗೆ ಕನ್ಫ್ಯೂಸ್ ಆಗುತ್ತೆ, ಇದೇನಿದು ಅಪ್ಪ ಎರಡು ತುಂಬಿದಂತಹ ಅಂದರೆ ನೀರು ತುಂಬಿದಂಥ ಬಕೆಟ್ಗಳನ್ನು ತರ್ತಿದಾರಲ್ಲ ಅಂತ ಹೇಳ್ಬಿಟ್ಟು. ಸೊ ಮಕ್ಳಿಗೆ ಏನೂ ಗೊತ್ತಾಗೋದಿಲ್ಲ. ತಕ್ಷಣ ಅವನೇನು ಮಾಡ್ತಾನೆ, ಮಕ್ಕಳ ಕೈ ಕಾಲುಗಳನ್ನು ಕಟ್ತಾನೆ. ಕಟ್ಬಿಟ್ಟು ಉಲ್ಟಾ ಮಾಡಿ ಎರಡು ಪ್ರತ್ಯೇಕವಾದಂತಹ ಬಕೆಟಲ್ಲಿ ಮಕ್ಕಳನ್ನು ಮುಳುಗಿಸ್ತಾನೆ. ಮುಳುಗಿಸ್ಬಿಟ್ಟು ಮಕ್ಕಳ ಜೀವವನ್ನು ತೆಗಿತಾನೆ. ಬಳಿಕ ಇವನೇನು ಮಾಡ್ತಾನೆ, ತಕ್ಷಣವೇ ತಾವು ಪ್ರತಿದಿನ ಮಲಗ್ತಾ ಇದ್ದಂತಹ ಕೋಣೆಗೆ ಹೋಗ್ತಾನೆ. ಕೋಣೆಗೆ ಹೋಗ್ಬಿಟ್ಟು ಅಲ್ಲಿ ತಾನು ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾನೆ, ಅಂದರೆ ತನ್ನ ಜೀವವನ್ನು ಅವನು ಕಳ್ಕೊಳ್ತಾನೆ. ಕಚೇರಿಯಿಂದ ಪತಿ ಮಕ್ಕಳನ್ನು ಕರ್ಕೊಂಡು ಬೆಳಗ್ಗೆ ಹೋಗಿದ್ದು ಸಂಜೆ ಆದರೂ ಬರಲಿಲ್ಲ ಅನ್ನುವಂಥದ್ದನ್ನು ಆತಂಕಗೊಳ್ತಾಳೆ ಪತ್ನಿ. ಫೋನ್ ಮಾಡ್ತಾಳೆ ಪತಿಗೆ, ಫೋನ್ ರಿಸೀವ್ ಮಾಡೋದಿಲ್ಲ. ಕೊನೆಗೆ ಸಂಬಂಧಿಕರ ಮನೆಗೆಲ್ಲ ಕಡೆ ಹುಡುಕುವಂಥ ಕೆಲಸವನ್ನು ಮಾಡ್ತಾಳೆ ಪತ್ನಿ, ಅಲ್ಲೂ ಕೂಡ ಬಂದಿಲ್ಲ ಅನ್ನುವಂಥದ್ದು ಗೊತ್ತಾಗುತ್ತೆ. ಸೊ ನೋಡೋಣ, ಹೋಳಿ ಹಬ್ಬ ಅಲ್ವಾ, ಸೊ ಮಕ್ಕಳಿಗೆಲ್ಲ ಶಾಪಿಂಗು ಎಲ್ಲ ಕರ್ಕೊಂಡು ಹೋಗಿರಬೇಕು, ಮನೆಗೆ ಬರ್ತಾರೆ ಅಂತ ಹೇಳ್ಬಿಟ್ಟು ಸೀದಾ ಮನೆಗೆ ತೆರಳ್ತಾಳೆ. ಮನೆಗೆ ಹೋದಂಥ ಸಂದರ್ಭದಲ್ಲಿ ಮನೆ ಲಾಕ್ ಆಗಿರುತ್ತೆ, ಸಂಬಂಧಿಕರ ಮನೆಗೂ ಹೋಗಿಲ್ಲ. ಸೊ ಎಲ್ಲ ಶಾಪಿಂಗ್ ಹೋಗಿರ್ಬೋದು ಅಂತ ಹೇಳಿಬಿಟ್ಟು ಸ್ವಲ್ಪ ಹೊತ್ತು ನೋಡ್ತಾಳೆ. ಮತ್ತೆ ತಕ್ಷಣ ಪತಿಗೆ ಫೋನ್ ಮಾಡುವಂಥ ಕೆಲಸವನ್ನು ಪತ್ನಿ ಮಾಡ್ತಾಳೆ. ಸೊ ಆವಾಗ ಮನೆಯ ಒಳಗಡೆಯಿಂದ ಫೋನು ರಿಂಗ್ ಆಗುವಂಥದ್ದು ಗೊತ್ತಾಗುತ್ತೆ. ಆಗ ಮನೆಯಲ್ಲೇ ಇದ್ದಂತಹ ಕಿಟಕಿಯನ್ನು ತೆಗೆದು ನೋಡಿದಾಗ ಈ ಒಂದು ಘನಘೋರ ದುರಂತ ಕಂಡುಬರುತ್ತೆ. ತಕ್ಷಣವೇ ಆಕೆ ಪೊಲೀಸರಿಗೆ ಮಾಹಿತಿಯನ್ನು ಕೊಡುವಂಥ ಕೆಲಸ ಆಗುತ್ತೆ. ಸೊ ಪೊಲೀಸರು ಬಾಗಿಲು ಒಡೆದು ಎಲ್ಲ ಪರಿಶೀಲನೆ ಮಾಡ್ತಾರೆ. ಪರಿಶೀಲನೆ ಮಾಡುವಂಥ ಸಂದರ್ಭದಲ್ಲಿ ಅಲ್ಲಿ ಡೆತ್ ನೋಟ್ ಇರುವಂಥದ್ದು ಗೊತ್ತಾಗುತ್ತೆ. ಸೊ ಈ ವಿಡಿಯೋ ಮಾಡಿದ್ದ ಉದ್ದೇಶ ಏನು ಅಂತಂದರೆ, ಮಕ್ಕಳ ಮೇಲೆ ಕನಸು ಕಾಣುವಂಥದ್ದು ತಪ್ಪಲ್ಲ, ಆದರೆ ಅದು ಒಂದು ಲಿಮಿಟ್ನಲ್ಲಿರಬೇಕು. ಅತಿಯಾಗಿ ಒಂದು ಗಾದೆ ಮಾತಿದೆ, ಅತಿಯಾದರೆ ಅಮೃತನೂ ಕೂಡ ವಿಷ ಆಗತ್ತೆ ಅಂಥೇಳಿ. ಮಕ್ಕಳ ಮೇಲೆ ಹಂತ ಹಂತವಾಗಿ ಅವರಿಗೆ ತಿಳಿ ಹೇಳುವಂಥ ಕೆಲಸ ಮಾಡಬೇಕಾಗತ್ತೆ. ಜೊತೆಗೆ ಹಂತ ಹಂತವಾಗಿ ತಮ್ಮ ಕನಸುಗಳನ್ನು ಅವ್ರ ಮೇಲೆ ಇಂಪ್ಲಿಮೆಂಟ್ ಮಾಡುವಂಥ ಕೆಲಸ ಮಾಡಬೇಕು ಪೋಷಕರು. ಆದರೆ ಇಲ್ಲಿ ಅತಿಯಾದ ಪ್ರೀತಿ ಅಂತ ಹೇಳ್ಬೇಕು ಅಥವಾ ಅತಿಯಾದ ಕನಸು ಮಕ್ಕಳ ಮೇಲೆ ಕಂಡ್ರೆ ಯಾವ ರೀತಿಯಾಗಿ ಆಗುತ್ತೆ, ಯಾವ ರೀತಿಯಾಗಿ ಅಂತ್ಯ ಕಾಣುತ್ತೆ ಅನ್ನುವಂಥದ್ದಕ್ಕೆ ಆಂಧ್ರದಲ್ಲಿ ನಡೆದಂತಹ ಈ ಒಂದು ದುರಂತನೇ ಬೆಸ್ಟ್ ಎಕ್ಸಾಂಪಲ್ಲು. ಸೊ ಈಗಲಾದರೂ ಮಕ್ಕಳ ಮೇಲೆ ಹೆಚ್ಚಿನ ಹೊರೆಯನ್ನು ವಿಧಿಸದೆ ಅವರ ಉತ್ತಮ ಭವಿಷ್ಯವನ್ನು ರೂಪಿಸುವಂಥ ನಿಟ್ಟಿನಲ್ಲಿ ನೀವು ತೀರ್ಮಾನಗಳನ್ನು ಕೈಗೊಳ್ಳಬೇಕಾಗತ್ತೆ. ಇಲ್ಲ ಅಂತಂದರೆ ಬಾಳಿ ಬದುಕಬೇಕಾಗಿ ಸಮಾಜದಲ್ಲಿ ಉತ್ತಮವಾದಂತಹ ವ್ಯಕ್ತಿ ಆಗಬೇಕಾಗಿದ್ದಂತಹ ತಮ್ಮ ಮಕ್ಕಳು ಮತ್ತೆ ಬಾರದ ಲೋಕಕ್ಕೆ ಹೋಗ್ತಾರೆ ಅನ್ನುವಂಥದ್ದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ತಾ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೀನಿ. ಧನ್ಯವಾದ.